ಗಮನಿಸಿಕೊಂಡು ಸದ್ಯ ಈ ಇನ್ವೆಸ್ಟಿಗೇಷನ್ ಅತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಕೊನೆಗೂ ಎಸ್ಐಟಿಗೆ ವರ್ಗಾವಣೆಯಾಯಿತು ಧರ್ಮಸ್ಥಳ ಗ್ರಾಮದ ಕೇಸ್. ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಎಸ್ಐಟಿ ರಚನೆ ಆಗಿದೆ. ವಿಶೇಷ ತನಿಖಾ ತಂಡವನ್ನ ರಚಿಸಿ ಸರ್ಕಾರದಿಂದ ಆದೇಶ ಬಂದಿದೆ. ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ತನಿಖೆ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಡಿಜಿಪಿ ಪ್ರಣವ್ ಮೊಹಾಂತಿ ನೇತೃತ್ವದಲ್ಲಿ ಈಗ ಎಸ್ಐಟಿ ರಚನೆ ಆಗಿದೆ. ಎಸ್ಐಟಿ ರಚನೆಯಿಂದಾಗಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ಏನೆಲ್ಲ ಸಾಕ್ಷ್ಯಾಧಾರಗಳು ಹೊರಬರುತ್ತೆ ಅದನ್ನ ನಾವು ನೋಡ್ಬೇಕಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ನಡೆದ ಕೊಲೆ ನಾಪತ್ತೆ ಪ್ರಕರಣಗಳ ತನಿಖೆಗೆ ಎಸ್ಐಟಿ ಮುಂದಾಗಿರೋದು. ಮಹಿಳಾ ಆಯೋಗದ ಪತ್ರ ಹಾಗೂ ಇತರೆ ದೂರಿನ ಆಧಾರದಲ್ಲಿ ರಾಜ್ಯ ಸರ್ಕಾರ ಈ ಎಸ್ಐಟಿ ರಚನೆಗೆ ಮುಂದಾಗಿದ್ದು ತನಿಖೆ ಕೂಡ ಈಗ ಮುಂದುವರಿತಾ ಇದೆ. ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ತನಿಖೆಯ ವಿರುದ್ಧ ಸಾಕಷ್ಟು ಆಕ್ರೋಶ ಇತ್ತು, ಸಾಕ್ಷಿಗಳ ನಾಶ ಆಗಿದೆ ಅನ್ನುವಂತ ಆರೋಪ ಇತ್ತು. ಈಗ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿರೋದ್ರಿಂದ ನೋಡೋಣ, ಈ ಒಂದು ತನಿಖೆ ಎಲ್ಲಾ ಆಯಾಮಗಳಲ್ಲಿ ಆಗಿ ಅನ್ಯಾಯದ ವಿರುದ್ಧ ನ್ಯಾಯ ಅಸ್ತ್ರವನ್ನ ಬಳಸಿಕೊಂಡು ನ್ಯಾಯ ಗೆಲ್ಲುವಂತೆ ಮಾಡ್ತಾರಾ ಅಂತ. ಸದ್ಯಕ್ಕೆ ಈ ಕೇಸಿಗೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಏನೇನು ಸಾಕ್ಷ್ಯಗಳು ಸಿಗುತ್ತೆ ಅದನ್ನ ನೋಡ್ಬೇಕಾಗಿದೆ. ನೂರಾರು ಶವಗಳು ಅಲ್ಲಲ್ಲಿದ್ದಾವೆ ಅಂತೇಳಿ ಈಗಾಗಲೇ ವ್ಯಕ್ತಿಯೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ. ಅದರ ಆಧಾರ ಮತ್ತು ಮಹಿಳಾ ಆಯೋಗದ ಪತ್ರದ ಆಧಾರದ ಮೇಲೆ ಈಗ ಎಸ್ಐಟಿ ರಚನೆಗೆ ಮುಂದಾಗಿದ್ದಾರೆ.